ಹೊಸ ವರ್ಷಾಚರಣೆಗೆ ಈಗಾಗಲೇ ಬೆಂಗಳೂರು ಕೂಡ ಸಕಲ ಸಿದ್ಧತೆ ಕೂಡ ಆಗ್ತಾ ಇರುವಂಥದ್ದು. ಆದ್ರೂ ಕೂಡ ಪ್ರಮುಖವಾದಂತಹ ಆಕರ್ಷಣೆ ಅಂತಂದ್ರೆ ಅದು ಕೂಡ ಎಂ ಜಿ ರೋಡು. ಇಡೀ ರಾಜ್ಯದಲ್ಲೇ ಒಂದು ರೀತಿ ಪ್ರಮುಖವಾದ ಆಕರ್ಷಣೆ ಎಂ ಜಿ ರೋಡ್. ಯಾಕಂದ್ರೆ ಮೂರರಿಂದ ನಾಲ್ಕು ಲಕ್ಷ ಜನ ಅವತ್ತು ಇಲ್ಲಿ ಆ, ಸೇರ್ಕೊಳ್ತಾರೆ, ಏನು ಹೊಸ ವರ್ಷವನ್ನ ಬರಮಾಡ್ಕೊಳ್ತಾರೆ. ಹೀಗಾಗಿ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದೀವಿ ಅಂತ ಹೇಳಿ ಈಗಾಗಲೇ ಪೊಲೀಸು ಪೊಲೀಸು ನಗರ ಆಯುಕ್ತರಾಗಿರುವಂತಹ ದಯಾನಂದ್ ಅವರು ಕೂಡ ಈಗಾಗಲೇ ಹೇಳಿರುವಂಥದ್ದು. ನಾವು ಕೂಡ ಈಗಾಗಲೇ ಎಂ ಜಿ ರೋಡಲ್ಲೂ ಕೂಡ ಇರುವಂಥದ್ದು. ಅಂದ್ರೆ ಎಂ ಜಿ ರೋಡ್ ಮತ್ತೆ ಬ್ರಿಗೇಡ್ ರೋಡಲ್ಲಿ ಏನು ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಈಗಾಗಲೇ ಇಲ್ಲೂ ಕೂಡ ಮಾಡ್ಕೊಂಡಿರುವಂಥದ್ದು. ಈಗ ಬ್ರಿಗೇಡ್ ರೋಡನ್ನು ಕೂಡ ನೀವು ಗಮನಿಸೋದಾದ್ರೆ ಅಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಅನ್ನು ಕೂಡ ಈಗಾಗಲೇ ಮಾಡಲಾಗಿರುವಂಥದ್ದು. ಅಂದ್ರೆ ಹೊಸ ವರ್ಷಾಚರಣೆಗೆ ಇನ್ನೇನು ಮೂವತ್ತು ದಿನ ಇದೆ ಅನ್ನೋಂಗೆ ಪ್ರತಿ ವರ್ಷವೂ ಕೂಡ ಈಗಿಂದನೇ ಲೈಟಿಂಗ್ಸ್ ಆಗಿರ್ಬೋದು ಮತ್ತೆ ಕೆಲವೊಂದು ಸಿದ್ಧತೆಗಳನ್ನು ಕೂಡ ಪೊಲೀಸರು ಜೊತೆಗೆ ಬಿ ಬಿ ಎಂ ಪಿಯ ಆಯುಕ್ತರೇನಿದ್ದಾರೆ ಅವರು ಕೂಡ ಒಂದು ಜಂಟಿಯ ಒಂದು ಕಾರ್ಯಾಚರಣೆಯನ್ನ ಮಾಡಿ ಅಥವಾ ಮೀಟಿಂಗ್ ಅನ್ನ ಮಾಡಿ ಅವರು ಕೂಡ ಯಾವ್ಯಾವ ರೀತಿಯಾದಂತಹ ಸಿದ್ಧತೆ ಮಾಡ್ಕೊಬೇಕು ಅಂತ ಹೇಳಿ ಎಲ್ಲ ರೀತಿಯಾದಂತಹ ಪ್ಲಾನ್ ಅನ್ನು ಕೂಡ ಮಾಡ್ತಾರೆ. ಇನ್ನು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಆ ರೀತಿಯಾದಂತಹ ಒಂದು ಕ್ರಮಗಳನ್ನು ಕೂಡ ಪೊಲೀಸರು ತಗೊಂಡಿರುವಂಥದ್ದು. ಯಾಕಂದ್ರೆ ಎನ್ ಡಿ ಪಿ ಎಸ್ ಏನು ಪ್ರಕರಣದಲ್ಲಿರುವಂತಹ ಆರೋಪಿಗಳೇನಿರ್ತಾರೆ ಅವರನ್ನು ಕರ್ ಕರೆಸಿ ಈಗಾಗಲೇ ವಿಚಾರಣೆಯನ್ನ ಮಾಡಿರುವಂಥದ್ದು. ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿರ್ಬೋದು ಅವರನ್ನು ಕೂಡ ಕರೆಸಿ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿರುವಂಥದ್ದು. ಇನ್ನು ಪಬ್ ರೆಸ್ಟೋರೆಂಟ್ ಏನಿರುತ್ತೆ ಅವ್ರಿಗೂ ಕೂಡ ಈಗಾಗಲೇ ಹೇಳಿರುವಂಥದ್ದು. ಜೊತೆಗೆ ಲಾಡ್ಜ್ ಆಗಿರ್ಬೋದು ಮತ್ತೆ ರೌಡಿ ಶೀಟರ್ಸ್ಗಳಾಗಿರ್ಬೋದು ಇವರೆಲ್ಲರಿಗೂ ಕೂಡ ಈಗಾಗಲೇ ನಿಯಮಗಳನ್ನ ಕೂಡ ಪೊಲೀಸರು ಹೇಳಿರುವಂಥದ್ದು. ಮತ್ತೆ ಎಂ ಒ ಬಿಗಳಿರ್ತಾರಲ್ಲ ಅವ್ರಿಗೂ ಕೂಡ ಈಗಾಗಲೇ ಪೊಲೀಸರು ಕೆಲವೊಂದು ಸೂಚನೆಗಳನ್ನ ಕೂಡ ಕೊಟ್ಟಿರುವಂಥದ್ದು. ಮತ್ತೆ ಕೋಕಾ ಆಕ್ಟ್ ಅಡಿಯಲ್ಲೂ ಕೂಡ ಬುಕ್ ಆಗಿರುವಂಥವ್ರಾಗಿರ್ಬೋದು ಮತ್ತೆ ಆ ಅನೇಕ ವಿಚೇ ವಿಶೇಷ ಆ, ಕಾಯ್ದೆಗಳಲ್ಲೂ ಕೂಡ ಲಾಕ್ ಆಗಿದ್ದಂತಹ ಕೆಲವೊಂದು ಆರೋಪಿಗಳಿಗೆ ಈಗಾಗಲೇ ಪೊಲೀಸರು ಕರೆಸಿ ಈಗಾಗಲೇ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಇರಬೇಕು ಅಂತ ಹೇಳಿ ಈಗಾಗಲೇ ಪ್ರತಿಯೊಂದು ಸೂಚನೆ ಸಲಹೆ ಸಲಹೆಗಳನ್ನು ಕೂಡ ಈಗಾಗಲೇ ಪೊಲೀಸರು ಎಲ್ಲರಿಗೂ ಕೂಡ ಕೊಟ್ಟಿರುವಂಥದ್ದು. ಹೀಗಾಗಿ ಈ ಬಾರಿಯೂ ಕೂಡ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೆಯದಂತೆ ವ- ಈ ವರ್ಷದ ಏನೋ ಎರಡ್ ಸಾವಿರದ ಇಪ್ಪತ್ತೈದನ್ನ ಬರಮಾಡ್ಕೊಳ್ಳೋದಕ್ಕೂ ಕೂಡ ಪೊಲೀಸರ ಕಡೆಯಿಂದ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ಅಂತ ಈಗಾಗಲೇ ದಯಾನಂದ್ ಅವರು ಕೂಡ ಈಗಾಗಲೇ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ ಅಜಯ್, Samaya News, ಬೆಂಗಳೂರು.